ನಮಸ್ಕಾರ ವೀಕ್ಷಕರೇ, ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ನವಲ್ಗುಂದ ಪುರಸಭೆಯಿಂದ ಪಟ್ಟಣದ ಹಲವು ವಾರ್ಡ್ಗಳಲ್ಲಿ ಕಲುಷಿತ ನೀರು ಪೂರೈಕೆಯಾಗಿದ್ದು, ಕುಡಿಯಲು ಬಾರದ ಸ್ಥಿತಿ ನಿರ್ಮಾಣವಾಗಿ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಪಟ್ಟಣದ ಐವತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಹೊಂದಿದೆ. ಚನ್ನಮ್ಮನ ಕೇರಿಯಿಂದ ಪಟ್ಟಣದಲ್ಲಿ ಎಂಟು ದಿನಕ್ಕೊಮ್ಮೆ ಕುಡಿಯುವ ನೀರು ಬಿಡುತ್ತಾರೆ. ಆದರೆ ಬುಧವಾರ ಹಾಗೂ ಗುರುವಾರ ಬೆಳಗಿನ ಜಾವ ಗ್ರಾಮ ಚವಡಿ, ಹಳದ ಓಣಿ, ಕಳ್ಳಿಮಠ ಸೇರಿದಂತೆ ಹಲವು ಓಣಿಗಳಲ್ಲಿ ಪುರಸಭೆಯಿಂದ ಕಲುಷಿತ ನೀರು ಸರಬರಾಜು ಮಾಡಲಾಗಿದೆ. ನೀರು ಕೆಟ್ಟ ವಾಸನೆ ತುಂಬಿದ್ದು ಬಳಕೆಗೂ ಸಹ ಬಾರದಂತಹ ನೀರು ಬಂದಿದೆ ಎಂದು ಪುರಸಭೆಯ ಅಧಿಕಾರಿಗಳ ವಿರುದ್ಧ. ನವಲಗುಂದ ಪಟ್ಟಣದ ಹಲವು ಓಣಿಗಳಲ್ಲಿ ನಳದ ಮೂಲಕ ಕುಡಿಯುವ ನೀರು ಪೂರೈಕೆಯಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಬಂಡಾಯ ಎಕ್ಸ್ಪ್ರೆಸ್ ವರದಿಗಾರರಿಗೆ ಸ್ಥಳೀಯ ನಾಗರಿಕರು ಕರೆ ಮಾಡಿ ಕಲುಷಿತಗೊಂಡಿರುವ ನೀರು ಸರಬರಾಜು ಮಾಡಿರುವ ಬಗ್ಗೆ ವಾಸ್ತವಾಂಶ ತಿಳಿಸಿದ್ರು. ಈ ರೀತಿಯ ನೀರನ್ನ ಪೂರೈಕೆ ಮಾಡಿದ್ರೂ ಪುರಸಭೆಯವರು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನಾಗರಿಕರಿಗೆ ನೀರು ಬಳಸದಂತೆ ಯಾವುದೇ ಎಚ್ಚರಿಕೆಯನ್ನ ನೀಡದೆ ಪುರಸಭೆಯ ಕೆಲ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈಗ ಪೂರೈಕೆ ಮಾಡಿರುವ ನೀರು ಹಲವು ಮನೆಗಳಲ್ಲಿನ ಸಂಪ್ಗಳಲ್ಲಿ ತುಂಬಿದ್ದು, ನೀರನ್ನ ಹೊರಹಾಕಲು ಸಾವಿರ ರೂಪಾಯಿ ಖರ್ಚು ತಗೊಳ್ಳಲಿದ್ದಾರೆ ಎಂದು ಗೃಹಿಣಿಯೊಬ್ಬರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿ ಆರಂಭವಾಗಿದ್ದು, ಇನ್ನು ಕುಡಿಯುವ ನೀರಿನ ಯಾವ ಅಭಾವ ಇರುವುದಿಲ್ಲ ಎಂದು ನಂಬಿರುವ ಜನರು ನಲ್ಲಿಯಲ್ಲಿ ಗಟಾರ ನೀರು ನೋಡಿ ದಂಗಾಗಿ ಹೋಗಿದ್ದಾರೆ. ನಿರಂತರ ಕುಡಿಯುವ ನೀರಿನ ಕಾಮಗಾರಿ ಮಾಡಿದ್ದ ಕೆಲವು ಸ್ಥಳಗಳಲ್ಲಿ ಪೈಪ್ ಒಡೆದು ಸಮಸ್ಯೆ ಎದುರಿಸುವಂತೆ ಆಗಿದೆ. ವರದಿ ಗಂಗಾಧರ್ ಕತ್ತಿ, ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್, ನವಲ್ಗುಂದ. ಇದಾಗಿತ್ತು ಇವತ್ತಿನ ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್. ನಮಸ್ತೆ.